Hello everyone, welcome to my channel. So ಇವತ್ತಿನ ವಿಡಿಯೋದಲ್ಲಿ ಫೇಸ್ ಗ್ಲೋಯಿಂಗ್ ಆಯಿಲ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾವ ರೀತಿ ಮಾಡೋದು ಅಂತ ಹೇಳಿಬಿಟ್ಟು ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ ಪ್ಲೀಸ್, ಕೊನೆವರೆಗೂ ವಿಡಿಯೋ ನೋಡಿ. ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬ ಅಂದರೆ ತುಂಬ ಬೆನಿಫಿಟ್ ಇದೆ ಈ ಆಯಿಲಲ್ಲಿ, because ನಾನು ಯೂಸ್ ಮಾಡಿ ರಿಸಲ್ಟ್ ಬಂದಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ಏನಪ್ಪ ಬೇಕು ಇಂಗ್ರೀಡಿಯೆಂಟ್ಸ್ ಅಂತ ಹೇಳಿದ್ರೆ, ಸೊ ಒಂದು ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೀನಿ, ಸಿಪ್ಪೆ ಎಲ್ಲ ಮೇಲ್ಗಡೆ ಕ್ಲೀನ್ ಮಾಡಿ ತುರಿದಿಟ್ಕೊಂಡಿದ್ದೀನಿ. ಹಾಗೆ ಬೀಟ್ರೂಟ್ನು ಕೂಡ ಒಂದು ಬೀಟ್ರೂಟ್ನ ತುರಿದಿಟ್ಕೊಂಡಿದ್ದೀನಿ. ಹಾಗೆ ಕೊಬ್ಬರಿ ಎಣ್ಣೆ ಒಂದು ಹಂಡ್ರೆಡಿಂದ ಒನ್ ಫಿಫ್ಟಿ ಎಮ್ ಎಲ್ ಇರಬೇಕು. ಸೊ ಎಕ್ಸಾಕ್ಟ್ಲಿ ಎಷ್ಟಿದೆ ಅಂತ ಗೊತ್ತಿಲ್ಲ, ಒಂದು ಗ್ಲಾಸ್ ತುಂಬ ತೊಗೊಂಡಿದ್ದೀನಿ ಫ್ರೆಶ್ ಕೋಕೋನಟ್ ಆಯಿಲ್. ಹಾಗೆ ಇಲ್ಲಿ ನಾನು ಆರೆಂಜ್ ಸಿಪ್ಪೆನ ತೊಗೊಂಡಿದ್ದೀನಿ. ಸೊ ಹಸಿದೇ ತೊಗೊಂಡಿದ್ದೀನಿ, ಏನು ಒಣಗಿಸಿಲ್ಲ ಇದನ್ನು. ಫುಲ್ಲು ಒಂದು ಆರೆಂಜನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಸಿಪ್ಪೆನೂ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಸೊ ಇಷ್ಟು ಐಟಮ್ಸ್ ಇದ್ದರೆ ಸಾಕು. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ಬಾಣಲಿನ ಇಟ್ಟು ಸೊ ಒಂದು ಗ್ಲಾಸ್ ಕೊಬ್ಬರಿ ಎಣ್ಣೆ ಏನು ತೊಗೊಂಡಿದ್ದೆ ಅಲ್ವಾ, ಸೊ ಅದನ್ನು ಕೂಡ ಆ್ಯಡ್ ಮಾಡಿ ಫುಲ್ಲು ಲೋ ಫ್ಲೇಮಲ್ಲೇ ಮಾಡಬೇಕಾಗತ್ತೆ, ಹೈ ಫ್ಲೇಮ್ ಯೂಸೇ ಮಾಡಬಾರ್ದು. ಸೊ ಇದನ್ನು ಮಾಡಬೇಕಾದ್ರೆ ಸೊ ಈಗ ನಾನು ಅದೇ ಎಣ್ಣೆಗೆ ಆರೆಂಜ್ ಒಟ್ಟು, ಅಂದರೆ ಆ ಆರೆಂಜ್ ಏನು ಫೀಲ್ ಮಾಡಿ ಇಟ್ಟಿದ್ದೆ ಅಲ್ವಾ ಅದು, ಸೊ ಕ್ಯಾರೆಟು ಮತ್ತು ಬೀಟ್ರೋಟ್ ತುರಿದಿರೋದು ಮೂರನ್ನೂ ಸಹ ಈಗಲೇ ನಾನು ಆ್ಯಡ್ ಮಾಡ್ತಾಯಿದ್ದೀನಿ ಇಮಿಡಿಯೇಟ್ಲಿನೇ. ಸೊ ಎಣ್ಣೆ ಕಾದ್ಮೇಲೆ ಆ್ಯಡ್ ಮಾಡಬೇಡಿ, ಕೊಬ್ಬರಿ ಎಣ್ಣೆ ಹಾಕಿದ ತಕ್ಷಣ ಇದನ್ನು ಕೂಡ ಆ್ಯಡ್ ಮಾಡಿ ಒಂದು ಒಳ್ಳೆ ಮಿಕ್ಸ್ ಕೊಡಿ. ನಿಜ ಹೇಳ್ತೀನಿ, Magical oil ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ, ನಾನು ಪ್ರೆಗ್ನೆನ್ಸಿ ಇದ್ದಾಗ ನನಗೆ ಈ ಪಿಗ್ಮೆಂಟೇಷನು ಮತ್ತು ಚಿಕ್ಕ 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 ಡಾಟ್ಸ್ ಡಾಟ್ಸ್ ತ ಟೈಪು ಚಿಕ್ಕ ಚಿಕ್ಕ ಕಪ್ಪು ಕಲೆಗಳು ಕೂಡ ಇತ್ತು ಮುಖದಲ್ಲಿ. ಸೊ ಏನೇನು ಟ್ರೈ ಮಾಡಿದೆ ಗೊತ್ತಾ, ಯಾವುದ್ರಲ್ಲೂ ಕಡಿಮೆನೇ ಆಗಲಿಲ್ಲ. ಈವನ್ ಸೋಪು, ಕ್ರೀಮ್ಸು ತುಂಬ ದುಡ್ಡು ವೇಸ್ಟ್ ಮಾಡಿದೆ. ಸೊ ಯಾವುದ್ರಲ್ಲೂ ಕೂಡ ಕಡಿಮೆ ಆಗಿಲ್ಲ. ನನ್ನ ನಾಮಕರಣ ಫೋಟೋ ಕೂಡ ನಾನಿಲ್ಲಿ ಆ್ಯಡ್ ಮಾಡಿ ತೋರಿಸ್ತೀನಿ ನಿಮಗೆ ಯಾವ ಥರ ಇತ್ತು ನನ್ನ ಫೇಸ್ ಅಂತ. Because ನಾನೇನು ಮೇಕಪ್ ಮಾಡಿರಲಿಲ್ಲ ಆಗ. ಡಿಫ್ರೆನ್ಸ್ ನೀವೇ ಆ ಫೋಟೋದಲ್ಲಿ ನೋಡ್ತೀರಾ. ಸೊ ಈಗ ನೋಡಿ, ಲೋ ಫ್ಲೇಮಲ್ಲೇ ನಾನು ಎಣ್ಣೆನ ಕಾಯಕ್ಕಿಟ್ಟಿದ್ದೆ ಅಲ್ವಾ, ಎಣ್ಣೆ ಚೆನ್ನಾಗಿ ಕುದೀತಾ ಇದೆ. ಸೊ ಅದರಲ್ಲಿರೋ ಸಾರಾಂಶನೂ ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಬಿಡ್ತಾ ಇದೆ. ನೋಡಿ, ಕಲರ್ ಕೂಡ ಯಾವ ರೀತಿ ಚೇಂಜ್ ಆಗ್ತಾ ಇದೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಈಗ ಆ ಸ್ಟವ್ನ ಆಫ್ ಮಾಡಿ ಕಂಪ್ಲೀಟಾಗಿ ಆರಕ್ಕೆ ಬಿಟ್ಟಿದ್ದೀನಿ. ಅದಾದಮೇಲೆ ಈಗ ನಾನು ಅದೇ ಗ್ಲಾಸ್ಗೆ ಫಿಲ್ಟರ್ ಮಾಡ್ಕೊಳ್ತಾ ಇದ್ದೀನಿ ಫಿಲ್ಟರ್ ಸಹಾಯದಿಂದ. ಸೊ ಈ ರೀತಿ ಫಿಲ್ಟರ್ ಮಾಡ್ಕೋಬೇಕು. ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ ನೋಡಿ.
ನಾನು ಕೊಬ್ಬರಿ ಎಣ್ಣೆ ಹಾಕ್ಬೇಕಾದ್ರೆ ವೈಟಾಗಿತ್ತು. ಸೊ ಈಗ ಎಲ್ಲ ಚೆನ್ನಾಗಿ ಅದಕ್ಕೆ ಸಾರ ಎಲ್ಲ ಹಿಡ್ದಿದೆ. ಸೊ ಎಷ್ಟು ಕಲರ್ಫುಲ್ಲಾಗಿ ಆರೆಂಜಾಗಿ ಕಾಣಿಸ್ತಾ ಇದೆ. ಸೊ ಈಗ ನಾನು ಫಿಲ್ಟರ್ ಮಾಡಿಕೊಂಡೆ. ಅದರಲ್ಲಿ ಇನ್ನೂ ಆಯಿಲ್ ಇರುತ್ತಲ್ಲ, ಹಾಗಾಗಿ ನಾನು ಒಂದು ಸ್ಪೂನ್ ಸಹಾಯದಿಂದ ಅದರಲ್ಲಿರೋಂಥ ಆಯಿಲ್ನೆಲ್ಲ ತೆಗೆದು ಸ್ಟೋರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನನಗೆ ಇಷ್ಟು ಆಯಿಲ್ ಸಿಕ್ಕಿದೆ, ಒಂದು ಬೌಲಷ್ಟು ಆಯಿಲು ಸಿಕ್ಕಿದೆ. ಎಷ್ಟು ಕಲರ್ಫುಲ್ಲಾಗಿದೆ, ಏನು ಸಖತ್ತಾಗಿದೆ ನೋಡಿ. ಸೊ ನೋಡ್ತಿರ್ಬೋದು ನೀವು, ನೋಡ್ತಾ ಇದ್ರೇ ಒಂಥರ ಏನೋ ಫೀಲ್ ಆಗುತ್ತೆ. ಮತ್ತು ಘಮ ಅಂತೂ ಮನೆ ಫುಲ್ಲು ಸುತ್ಕೊಂಡಿತ್ತು. ಆರೆಂಜು ಹಾಕಿದ್ದೆ ಅಲ್ವಾ ನಾನು, ಅದು ಫ್ಲೇವರ್ ಅಂತೂ ಇಡೀ ದಿನ ಇತ್ತು, ಅಷ್ಟು ಸಖತ್ತಾಗಿತ್ತು ನೋಡಿ. ಕೈ ಮೇಲೆ ಹಾಕಿ ನಾನು ನಿಮಗೆ ಡಿಫ್ರೆನ್ಸ್ ತೋರಿಸ್ತೀನಿ. ಆಯಿಲ್ ಹಚ್ಚಿದ ಮೇಲೆ ಯಾವ ಥರ ಕೈ ಶೈನಿಂಗು ಗ್ಲೋ ಆಗಿದೆ, ಮತ್ತು ಆಯಿಲ್ ಹಚ್ಚದೇ ಇರೋ ಕೈನೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇದು ಲೆಫ್ಟ್ ಹ್ಯಾಂಡ್ಗೆ ಆಯಿಲ್ ಹಚ್ಚಿ ಮಸಾಜ್ ಮಾಡ್ತಿದ್ದೀನಿ, ಎಷ್ಟು ಗ್ಲೋ ಆಗಿದೆ ಅಂತ ಹೇಳ್ಬಿಟ್ಟು. ಈ ರೀತಿಯಾಗಿ ಸ್ಲೋ ಮೋಷನಲ್ಲಿ ನಾವು ಮಸಾಜ್ ಮಾಡಬೇಕಾಗತ್ತೆ. ಒಂದು five to ten minutes massage ಮಾಡಬೇಕು. ನೋಡಿ ಡಿಫ್ರೆನ್ಸ್ ಗೊತ್ತಾಗ್ತಾಯಿದೆ. ಆ ಬಲಗೈ ನೋಡಿ ಎಷ್ಟು ಡ್ರೈ ಆಗಿದೆ, ಒಂಥರ ಅನಿಸುತ್ತೆ. ಸೊ ಎಡಗೈ ಆಯಿಲ್ ಅಪ್ಲೈ ಮಾಡಿದ್ಮೇಲೆ ನೋಡಿ ಏನು ಸಖತ್ತಾಗಿದೆ. ಸೊ ಖಂಡಿತ ನೀವು ಟ್ರೈ ಮಾಡಿ, ಹೇಗೆ ಬಂತು ರಿಸಲ್ಟ್ ಕೂಡ ನನಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಈಗ ನಾನು ಯಾವ ರೀತಿ ಅಪ್ಲೈ ಮಾಡಿದೆ ಆಯಿಲ್ನು ಅಂತ ಆ ವಿಡಿಯೋನೂ ಕೂಡ ಹಾಕಿದ್ದೀನಿ, ನೋಡೋಣ ಬನ್ನಿ. ಸೊ ಈಗ ನಾನು ಫೇಸ್ಗೆ ಆಯಿಲ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಸೊ ಫಸ್ಟು ಫೇಸ್ ವಾಶ್ ಮಾಡ್ಕೊಂಡು ಬಂದಿರಬೇಕು, ಯಾವುದೇ ಕ್ರೀಮು ಏನೂ ಹಾಕ್ಬಾರ್ದು ಇದು ಅಪ್ಲೈ ಮಾಡಬೇಕಾದ್ರೆ. ನೋಡಿ ಫೇಸ್ ವಾಶ್ ಮಾಡ್ಕೊಂಡು ಬಂದು ಈ ರೀತಿ ಸರ್ಕ್ಯುಲರ್ ಮೋಷನಲ್ಲಿ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ನಿಧಾನಕ್ಕೆ ಈ ರೀತಿ ನಾವು ಮಸಾಜ್ ಮಾಡಬೇಕಾಗತ್ತೆ. ನೋಡಿ ಎಷ್ಟು ಗ್ಲೋ ಕಾಣಿಸ್ತಾ ಇದ್ದೀನಿ, ಎಷ್ಟು ಬ್ರೈಟ್ ಆಗಿದ್ದೀನಿ ಅಂತ ನನ್ನ ಫೇಸ್ ನೋಡ್ತಾ ಇದ್ದರೆ ನನಗೆ ಒಂಥರ ಖುಷಿ ಆಗ್ತಾಯಿದೆ, ಅಷ್ಟು ಸಖತ್ತಾಗಿದ್ದೀನಿ. So thank you so much ಈ ಆಯಿಲು ಪ್ರಿಪೇರ್ ಮಾಡಿರೋರಿಗೆ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ಪ್ಲೀಸ್ ನೀವು ಟ್ರೈ ಮಾಡಿ. ಯಾರೆಲ್ಲ ಡಾರ್ಕ್ ಸ್ಕಿನ್ ಇದ್ದೀರಾ ಮತ್ತು ಡಾರ್ಕ್ ಸ್ಪಾಟ್ಸ್ ಇದೆ, ಸೊ ಅವರೆಲ್ಲ ಟ್ರೈ ಮಾಡಿ. ಸೊ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ, ಆವಾಗ ನೀವೇ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸ್ತೀರಾ. ಅಷ್ಟು ಸಖತ್ತಾಗಿದೆ. ಇವತ್ತಿನ ವಿಡಿಯೋ ಇಷ್ಟ ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ thank you, bye.